Faster. Stronger.
Hello friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ನೇಲ್ಸ್ ನೀವು ನೋಡ್ತಾನೆ ಇರ್ಬೋದು, ಡಿಸೈನ್ ಯಾವ ರೀತಿ ಕಾಣಿಸ್ತಿದೆ, ಹಾಗೆ ಶೈನಿಂಗ್ ಕೂಡ ಕಾಣಿಸ್ತಿದೆ ಅಲ್ವಾ? ನಿಮಗೂ ಕೂಡ Nail art ಮಾಡ್ಕೋಬೇಕು ಅಂತ ಇಂಟ್ರೆಸ್ಟ್ ಇದೆಯಾ? ಬನ್ನಿ ಹೇಗೆ ಅಂತ ತೋರಿಸ್ಕೊಡ್ತೀನಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಇದು ನನ್ನ ನ್ಯಾಚುರಲ್ ನೇಲ್ಸ್. ಇಷ್ಟು ಲಾಂಗ್ ನೇಲ್ಸ್ ಬರೋದಕ್ಕೆ ಒನ್ ಮಂತ್ಸ್ ನನಗೆ ಬೇಕಾಯಿತು. ಕೆಲವರಿಗೆ ನೇಲ್ಸ್ ಶಾರ್ಟ್ ಇರ್ಬೋದು, ಅದಕ್ಕೆ ಚಿಂತೆ ಬೇಡ, ಆರ್ಟಿಫಿಷಿಯಲ್ ನೇಲ್ಸ್ ಅಂಟಿಸ್ಕೊಳ್ಬೋದಲ್ವಾ? ಹೇಗೆ ಅಂತ ಹೇಳಿದ್ರೆ, ನಾನು ಮೇಶೋಯಿಂದ ಕೆಲವೊಂದು ಇಂಪಾರ್ಟೆಂಟ್ ಪ್ರಾಡಕ್ಟ್ ಆರ್ಡರ್ ಮಾಡಿ ತರಿಸ್ಕೊಳ್ತೀನಿ. ಅದರಲ್ಲಿ ಈ ನೇಲ್ಸ್ ಆರ್ಟ್ ಕಿಟ್ಟನ್ನು ಕೂಡ ತರಿಸ್ಕೊಂಡೆ. ತುಂಬಾನೇ ಚೆನ್ನಾಗಿದೆ ಮತ್ತು ನನಗೂ ಕೂಡ ಇಷ್ಟ ಆಯಿತು. ನೇಲ್ಸ್ ಕಿಟ್ಟಲ್ಲಿ ಏನೆಲ್ಲ ಇದೆ ಅಂತ ಹೇಳಿದ್ರೆ, ಟೋಟಲಿ ಐದು ತರಹದ ಮೆಟೀರಿಯಲ್ಸ್ ಇದೆ. ಇದು ನೋಡಿ, ನಾಲ್ಕು ಡಾಟ್ ಪೆನ್. ಹಾಗೆ ಅಂತೇಳಿ ಅದರ ಒಳಗಡೆ ಏನು ಪೇಂಟ್ ಏನು ಹಾಕೊಟ್ಟಿಲ್ಲ, ಜಸ್ಟ್ ಖಾಲಿ, ಅದೇನಿಲ್ಲ. ನಾವು ನೈಲ್ ಪಾಲಿಶ್ ನಾವೇ ತಗೊಂಡು ಈ ರೀತಿಯಾಗಿ ಡಾಟ್ ಹಾಕುವಂಥದ್ದು. ತುಂಬ ಚೆನ್ನಾಗಿದೆ ಇದು ಕೂಡ. ಇದರಲ್ಲೂ ಸೈಜ್ ಇದೆ, ಸ್ವಲ್ಪ ಚಿಕ್ಕದು, ಇದೊಂದು ಸ್ವಲ್ಪ ದೊಡ್ಡದು, ಇದೊಂದು ಸ್ವಲ್ಪ ಮೀಡಿಯಂ ಸೈಜ್. ಈ ರೀತಿ ಯಾವ ಥರ ಸೈಜಲ್ಲಿ ಬೇಕಾದರೂ ಡಾಟ್ ಹಾಕೋಬೋದು. ಹಾಗೆ ನೆಕ್ಸ್ಟ್ ಬಂದು ಬ್ರಷಸ್ಸು. ಇದು ಎಷ್ಟಿದೆ ಅಂತ ಹೇಳಿದ್ರೆ ಹದಿನೈದು ಪೀಸ್ ಇದೆ. ಇದರಲ್ಲೂ ವೆರೈಟಿ ಇದೆ ನೋಡಿ. ಇದಕ್ಕೊಂದು ಕ್ಯಾಪ್ ಬೇರೆ ಇದೆ. ಈ ಬ್ರಷಸ್ಸಲ್ಲಿ ಹಿಂಗೆ ಹಾಕೋಬೋದು ಡಿಸೈನು. ನಾನು ಎರಡು ಏನು ಯೂಸ್ ಮಾಡಿದ್ದೀನಿ. ಆಮೇಲೆ ಇದೊಂದು ಸ್ವಲ್ಪ ನೋಡಿ ಅಗಲ ಇದೆ, ಚೆನ್ನಾಗಿದೆ ಅಲ್ವಾ? ಹ್ಞೂ ಹಾಗೆ ಇದು ಸ್ವಲ್ಪ ಆರೆಂಜ್ ಕಲರು. ಹಾಗೆ ಎಷ್ಟೋ ಥರದ ಬ್ರಷಸ್ ಇದೆ, ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಇದೆ. Nail art ಇಂಟ್ರೆಸ್ಟ್ ಇರೋರಿಗೆ ಇದಂತೂ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಬಟ್ ನಾನು ಅಷ್ಟೊಂದು ಚಂದ Nail art ಮಾಡಿ ಮಾಡೋಕ್ಕೆ ಗೊತ್ತಿಲ್ಲ, ಅದಕ್ಕೂ ಪೇಷನ್ಸ್ ತುಂಬಾ ಬೇಕು. ನಾನು ಸಿಂಪಲಾಗಿ ಯಾವುದನ್ನು ಜಾಸ್ತಿ ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದೇ Nail art ಟೇಪು ತುಂಬ ಚೆನ್ನಾಗಿದೆ. ಮತ್ತು ಇದರಲ್ಲೂ ಕೂಡ ಒಂದು ಸ್ವಲ್ಪ ಕಲರ್ಸ್ ಇದೆ ನೋಡಿ, ಶೈನಿಂಗ್ ಇದೆ, plain red colour, plain blue colour, ಇದಿಷ್ಟು ಮೂರಿದೆ. ಇದರಲ್ಲೂ ಕೂಡ ಆರ್ಟ್ ಮಾಡ್ಕೋಬೋದು. ಮತ್ತು ಪ್ಲೇನ್ ಇದೆ, ಅದನ್ನು ನಾನು ಜಾಸ್ತಿ ಅದನ್ನೇ ಯೂಸ್ ಮಾಡಿ, ಅಂದರೆ ಆ ಪ್ಲೇನ್ ಟೇಪನ್ನೇ ಅಂಟಿಸ್ಕೊಂಡು ಒಂದು ಸ್ವಲ್ಪ ಸಿಂಪಲಾಗಿ ಏನೋ ಡಿಸೈನ್ನ ಮಾಡ್ತಾ ಇರ್ತೀನಿ. ಇನ್ನು ನೆಕ್ಸ್ಟ್ ಬಂದು ನನ್ನ ಫೇವ್ರೇಟು ಇದು ಒಂದು ಟಿಕ್ಕಲ್ಸ್ ಶೈನಿಂಗ್ಸ್ ಕಲರು. ತುಂಬ ಕಲರ್ಸ್ ಇದೆ. ಇದು ನನಗೆ ತುಂಬಾ ಇಷ್ಟ, ನನ್ನ ಫೇವ್ರೇಟು. ಇದನ್ನು ಜಾಸ್ತಿ ಯೂಸ್ ಮಾಡ್ತಾ ಇರ್ತೀನಿ. ಟೋಟಲಾಗಿ ಇಪ್ಪತ್ನಾಲ್ಕು ಏನು ಆರ್ಟ್ ಗ್ಲಾಸ್ ಬಾಟ್ಲ್ ಇದೆ ಇದು.
ನೆಕ್ಸ್ಟ್ ಬಂದುಬಿಟ್ಟು ಡೂಪ್ಲಿಕೇಟ್ ಆರ್ಟಿಫಿಷಿಯಲ್ ನೇಲ್ಸು. ಇದು ಟೋಟಲಾಗಿ ಹಂಡ್ರೆಡ್ ಥರದ ಸೈಜಲ್ಲಿ ನೇಲ್ಸ್ ಇದೆ ನೋಡಿ, ನೀವೇ ನೋಡ್ತಿರ್ಬೋದು. ತುಂಬಾ ಚೆನ್ನಾಗಿದೆ. ಯಾರಿಗೆಲ್ಲ ಲಾಂಗ್ ನೇಲ್ಸ್ ಇಲ್ಲ ಈ ನೇಲ್ಸನ್ನು ಅಂಟಿಸ್ಕೋಬೋದು. ಅದಕ್ಕೆ ಅಂತೇಳಿ ಗಮ್ ಕೊಟ್ಟಿದ್ದಾರೆ. ಇದು ಫೆವಿಕ್ವಿಕ್ ಥರನೇ ಸ್ಟ್ರಾಂಗ್ ಇದೆ. ಟೋಟಲ್ ಆಗಿ ಎಲ್ಲನೂ ಚೆನ್ನಾಗಿದೆ. ಬಟ್ ನನಗೆ ನೇಲ್ಸ್ ಆಲ್ರೆಡಿ ಲಾಂಗ್ ಇರೋದ್ರಿಂದ ನಾನು ಇದನ್ನಷ್ಟು ಯೂಸ್ ಮಾಡಲ್ಲ ಮತ್ತು ನನಗೆ ಅಷ್ಟು ಇಷ್ಟ ಆಗಲ್ಲ ಇದು. ಇದಿಷ್ಟು ನಾನು ಮೀಶೋಯಿಂದ ತರಿಸ್ಕೊಂಡಿದ್ದು Nail art ಕಿಟ್ಟು. ಎಲ್ಲನೂ ಟೋಟಲಾಗಿ ಚೆನ್ನಾಗಿದೆ. ಇವಾಗ ನಾನು ನೈಲ್ ಪಾಲಿಶ್ ಹಾಕೊತೀನಿ. ನಾನಿಲ್ಲಿ ಎರಡು ಆಯ್ಕೆ ಮಾಡ್ಕೊಂಡಿದ್ದೀನಿ, ವೈಟ್ ಕಲರ್ ಮತ್ತು ನೆವಿ ಬ್ಲೂ. ಹಾಗೆ ಅದ್ರ ಜೊತೆಗೆ ನಾನಿಲ್ಲಿ ಟೇಪ್ ತಗೊಂಡಿದ್ದೀನಿ, ಪ್ಲೇನ್ ಟೇಪ್ ಇದು ಯೆಲ್ಲೋ ಕಲರ್ದು. ಇದರಲ್ಲಿ ಏನು ಡಿಸೈನ್ ಇಲ್ಲ, ಇದರಲ್ಲೇ ನಾನು ಡಿಸೈನ್ ಮಾಡ್ತೀನಿ. ಹೇಗೆ ಅಂತ ಹೇಳಿದ್ರೆ ತುಂಬ ಸಿಂಪಲು. ಫಸ್ಟಿಗೆ ನಾನು ನೈಲ್ ಪಾಲಿಶ್ ಹಾಕೋಬಿಡ್ತೀನಿ. ವೈಟ್ ಕಲರ್ನ ಫಸ್ಟಿಗೆ ಹಾಕೊತಾ ಇದ್ದೀನಿ. ಎಲ್ಲ ನೇಲ್ಸ್ಗೆ ಹಾಕೊಂಡಾಯಿತು. ಒಂದು ಸ್ವಲ್ಪ ಹೊತ್ತು ಡ್ರೈ ಆಗೋವರೆಗೆ ವೇಟ್ ಮಾಡಬೇಕು. ನೀವು ಡ್ರೈ ಆಗದೆ ಟೇಪ್ ಅಂಟಿಸ್ಕೊಂಡು ನೈಲ್ ಪಾಲಿಶ್ ಹಾಕ್ತೀನಿ ಅಂತ ಹೇಳಿದ್ರೆ ಸ್ವಲ್ಪ ಏನಾಗುತ್ತೆ, ಗಲೀಜಾಗಿ ಕಾಣುತ್ತೆ. ಫುಲ್ ಚೆನ್ನಾಗಿ ಡ್ರೈ ಆಗಬೇಕು. ಆಮೇಲೆ ನಿಮ್ಮ ನೇಲ್ಸ್ ಎಷ್ಟೆಷ್ಟು ಉದ್ದ ಇದೆ, ನಿಮಗೆ ಯಾವ ಟೈಪಲ್ಲಿ ಡಿಸೈನ್ ಬೇಕು ಅಂತ ಹೇಳಿದ್ರೆ ಹಾಗೆ ಕಟ್ ಮಾಡಿಕೊಂಡು ನೀವು ಅಂಟಿಸ್ಕೋಬೋದು. ನಾನು ಇಲ್ಲಿ ನನಗೆ ಈಸಿ ಆಗುವಂಥ ಡಿಸೈನ ಮಾಡ್ತಾಯಿದ್ದೀನಿ. ಸಿಸರ್ ತಗೊಂಡು ಈ ರೀತಿಯಾಗಿ ಕಟ್ ಮಾಡಿ ಹೆಬ್ಬೆರಳು
ಪರ್ಫೆಕ್ಟ್ ವೈಟ್
ಉಗುರಿಗೆ ಈ ರೀತಿ ಅಂಟಿಸ್ಕೊಂಡಿದ್ದೀನಿ.
ಯಾವ ಡಿಸೈನ್ ಬೇಕಾದರೂ ಹಾಕೋಬಹುದು.
ಇದು ಒಂಥರ ಡಿಸೈನ್ ಆದರೆ ಇನ್ನು ಬಾಕಿ ಬೆರಳಿಗೆ ಬೇರೆ ಥರನೇ ಡಿಸೈನ್ ಮಾಡಿದ್ದೀನಿ, ತೋರಿಸ್ತೀನಿ ನಿಮಗೆ ನೋಡಿ.
ಈ ಥರ ಡಿಸೈನ್
ಈ ಬೆರಳಿಗೆ ಇನ್ನು ಬೇರೆ ಥರ ಸಿಂಪಲಾಗಿ ಹಾಕಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಬೆರಳಿಗೆ ಇನ್ನೂ ಸ್ವಲ್ಪ ಸಿಂಪಲಾಗಿ ಒಂದೊಂದು ಥರದಲ್ಲಿ ಡಿಸೈನ್ ಮಾಡಿ ಹಾಕಿದ್ದೀನಿ. ಒಂದು ಸ್ವಲ್ಪ ಲಾಂಗ್ ಇರಲಿ ನಿಮ್ಮ ಟೇಪು, ಯಾಕೆಂದರೆ ಅದು ಮತ್ತೆ ತೆಗಿಲಿಕ್ಕೆ ಈಸಿ ಆಗಬೇಕು. ಹಾಗಾಗಿ ಇಷ್ಟೆಲ್ಲ ಟೇಪ್ ತಗೊಂಡು ಅಂಟಿಸ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಪೇಷನ್ಸ್ ಬೇಕೇ ಬೇಕು ಅಲ್ವಾ. ನಾನಿವಾಗ ವೈಟ್ ಕಲರಿಗೆ ನೆವಿ ಬ್ಲೂ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಈ ನೈಲ್ ಪಾಲಿಷನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇವಾಗ ನಿಧಾನಕ್ಕೆ ಆ ಟೇಪ್ ಮೇಲೆ ನೈಲ್ ಪಾಲಿಶ್ ಹಾಕೊತಾ ಇದ್ದೀನಿ. ಹೆಬ್ಬೆರಳಿಗೆ ಹಾಕೊಂಡಾಯಿತು. ನೆಕ್ಸ್ಟ್ ಬೆರಳಿಗೆ ಹಾಗೆ ಹಾಗೇನೆ ನೈಲ್ ಪಾಲಿಶ್ ಹಾಕೊತೀನಿ. ಎಲ್ಲದಕ್ಕೆ ಹಾಕೊಂಡಾಗಿದೆ. ಇವಾಗ ಇದು ಸ್ವಲ್ಪ ಡ್ರೈ ಆಗಬೇಕು. ಹೆಬ್ಬೆರಳದೊಂದು ಸ್ವಲ್ಪ ಜಾಸ್ತಿ ಏನೋ ಕಾಣಿಸ್ತಾ ಇದೆ, ನೋಡುವ ಟೇಪ್ ತೆಗೆದ ಮೇಲೆ ಹೇಗೆ ಕಾಣಿಸುತ್ತೆ ಲಾಸ್ಟಲ್ಲಿ ರಿಸಲ್ಟು. ಸ್ವಲ್ಪ ಹೊತ್ತು ಹಾಗೆ ವೆಯ್ಟ್ ಮಾಡಬೇಕು.
ನಾನು
ನೋಡಿ, ಡ್ರೈ ಆಗಿದೆ. ನಾನು ಇವಾಗ ಟೇಪನ್ನು ಐಬ್ರೋ ತೆಗಿಯೋ ಪ್ಲಕ್ಕನ್ನು ಯೂಸ್ ಮಾಡ್ತಾ ಇದ್ದೀನಿ. ನಿಧಾನಕ್ಕೆ ತೆಗಿತಾ ಇದ್ದೀನಿ. ಹೆಬ್ಬೆರಳದೊಂದು ಸ್ವಲ್ಪ ಭಯ ಇತ್ತು, ಚೆನ್ನಾಗಿ ಕಾಣಿಸಲ್ಲ, ಚೆನ್ನಾಗಿ ಬರಲ್ಲ ಅಂತೇಳಿ. ಪರವಾಗಿಲ್ಲ, ಚೆನ್ನಾಗೇ ಬಂದಿದೆ. ಹಾಗೆ ನೆಕ್ಸ್ಟ್ ಬೆರಳದು ನಿಧಾನಕ್ಕೆ ಈ ರೀತಿಯಾಗಿ ಟೇಪ್ನ ತೆಗಿತಾ ಬಂದೆ. ತುಂಬ ಚೆನ್ನಾಗಾಗಿದೆ, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಇದಕ್ಕಿಂತ ಇನ್ನೂ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿದ್ರೆ ನೆಕ್ಸ್ಟ್ ಏನು ಮಾಡಬೇಕು? ನಾನಿಲ್ಲಿ ವಾಟರ್ ಕಲರ್ ನೇಲ್ ಪಾಲಿಷ್ನ ತಗೊತಾ ಇದ್ದೀನಿ. ಯಾಕೆ ಅಂತ ಹೇಳ್ತೀನಿ. ಟ್ವೆಂಟಿ ಫೋರ್ ಗ್ಲಾಸ್ ಬಾಟಲ್ಸ್ ಇದೆ, ಅದರ ಒಳಗಡೆ ಶೈನಿಂಗ್ಸು ಇದೆ, ಟಿಕ್ಕಲ್ಸು, ಕಲರ್ ಕಲರ್ಸ್ದು ಇದೆ. ಅದರಲ್ಲಿ ನಾನು ನನ್ನ ನೇಲ್ ಪಾಲಿಷ್ಗೆ ಮ್ಯಾಚ್ ಆಗುವಂಥ ಕಲರ್ಸ್ನ ಚೂಸ್ ಮಾಡಿಕೊಂಡೆ. ಅದರ ಕ್ಯಾಪು ಆ ಬಾಟ್ಲು ಒಳಗೆ ಹೋಗಿತ್ತು, ಅದನ್ನು ತೆಗಿಲಿಕ್ಕೆ ಟ್ರೈ ಮಾಡಿದೆ, ಆಗಲಿಲ್ಲ. ಅದಕ್ಕಾಗಿ ಬಾಟ್ಲ್ ಸಮೇತನೇ ಈ ರೀತಿ ಬಗ್ಗಿಸ್ಬಿಟ್ಟೆ. ಇದನ್ನು ಹಾಕೋಕ್ಕಿಂತ ಮುಂಚೆ ನಾನಿಲ್ಲಿ ವಾಟರ್ ಕಲರ್ ನೈಲ್ ಪಾಲಿಷ್ನ ಫಸ್ಟು ನೇಲ್ಸ್ಗೆ ಹಾಕೊತಾ ಇದ್ದೀನಿ. ಸ್ವಲ್ಪ ದಪ್ಪದಲ್ಲಿ ಹಾಕಬೇಕು. ಸ್ವಲ್ಪ ಹಾಕಿದ್ರೆ ನಾವು ಏನು ನೈಲ್ ಪಾಲಿಶ್ ಆಲ್ರೆಡಿ ಹಾಕಿದ್ದೀವಿ ಅದರ ಕಲರ್ ಅದರ ಜೊತೆಗೆ ಬಂದ್ಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಕಲರ್ ಹಾಗೆ ಆಯಿತು ಹೆಬ್ಬೆರಳುದು. ಇವಾಗ ಶೈನಿಂಗ್ನ ನೇಲ್ಸ್ ಮೇಲೆ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ತುಂಬ ಹಾಕಿದ್ರೂ ಚೆನ್ನಾಗಿರುತ್ತೆ, ಸ್ವಲ್ಪ ಹಾಕಿದ್ರೂ ಚೆನ್ನಾಗಿರುತ್ತೆ. ಟೋಟಲಾಗಿ ಹೇಗೆ ಮಾಡಿದ್ರೂ ಚೆನ್ನಾಗೇ ಕಾಣಿಸುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬ ಈಸಿಯಾಗಿ ಹಾಕೋಬೋದು. ಹಾಗೇನೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ತಾಳ್ಮೆಯಿಂದ ನಿಧಾನಕ್ಕೆ ಹಾಕಿದ್ರೆ ಎಲ್ಲನೂ ಸೂಪರಾಗಿ ಕಾಣಿಸುತ್ತೆ. ತಾಳ್ಮೆಯಿಂದ ಎಲ್ಲ ಕೆಲಸವನ್ನ ಮಾಡಿದ್ರೆ ಯಶಸ್ಸು ಕಾಣ್ಬೋದು ಖಂಡಿತ. ನನಗೆ ಮುಂಚೆನೇ ಲಾಂಗ್ ನೇಲ್ಸ್ ಬಿಡೋದು, ಕಲರ್ ನೇಲ್ ಪಾಲಿಶ್ ಹಾಕೋದು, ನೇಲ್ ಪಾಲಿಶಲ್ಲಿ ಡಿಸೈನ್ ಮಾಡೋದು ಇದೆಲ್ಲ ತುಂಬಾ ಇಷ್ಟ. ಹೆಲ್ದಿ ನೇಲ್ಸ್ ಇದ್ದರೆ ಬೇಗ ಕಟ್ಟಾಗಲ್ಲ, ಹಾಗೆ ಮೇಂಟೈನ್ ಮಾಡ್ಕೋಬೇಕು, ಅಷ್ಟೇ ಕ್ಲೀನಾಗಿ ಇಟ್ಕೋಬೇಕು. ನಾನು ಆ್ಯಕ್ಚುಲಿ ಲೆಫ್ಟ್ ಹ್ಯಾಂಡ್ ಯೂಸ್ ಮಾಡೋದು, ಅದಕ್ಕೆ ಅನಿಸುತ್ತೆ ಇಷ್ಟು ಕೇರ್ ಮಾಡ್ತಾ ಇರೋದು. ನೇಲ್ಸ್ ಕೇರ್ ಮಾಡುವವರು ಅವಾಗವಾಗ ರಿಮೂವರಿಂದ ರಿಮೂವ್ ಮಾಡಬೇಡಿ, ಏನಾದರೂ ಫಂಕ್ಷನ್ಸ್ ಇದ್ದಾಗ ಮಾತ್ರ ನೇಲ್ ಪಾಲಿಶ್ ಹಾಕೊಳ್ಳಿ. ಹಾಗೆಯೇ ನೇಲ್ಸ್ ಮೇಲೆ ಇಂಟ್ರೆಸ್ಟ್ ಇರೋರು ಮೀಶೋಯಿಂದ Nail art ಕಿಟ್ ಅಂತ ಸಿಗುತ್ತೆ, ಅದು ಕಡಿಮೆ ಬೆಲೆಯಲ್ಲಿ ತುಂಬಾ ಚೆನ್ನಾಗಿದೆ, ಆರ್ಡರ್ ಮಾಡಿ ತರಿಸ್ಕೊಳ್ಳಿ. ನಿಮಗೆ ನನ್ನ Nails art ಮತ್ತು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay friends, bye.